ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಎಪಿಸೋಡ್ ನೂರ ಎಂಬತ್ತಾರು. ಹರ್ಷ, ನನ್ನಮ್ಮ ಚಾರ್ವಿ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು, ನೀನೊಂದ್ಸರ್ತಿ ಅವಳನ್ನು ಕರ್ಕೊಂಡು ನಮ್ಮ ಮನೆಗೆ ಬರ್ತೀಯಾ ಅಂತ ಕೇಳಿದಾಗ ಹರ್ಷ ಕೂಡ ಖುಷಿಯಾಗಿ ಒಪ್ಕೊಂಡ. ಮುಂದೆ ಹರ್ಷನ ಮನೆಯಲ್ಲಿ ಎಲ್ಲರೂ ತಿಂಡಿ ಮಾಡ್ತಾ ಕೂತ್ಕೊಂಡಿದ್ರು. ಹರ್ಷ, ನಿನ್ನ ಕೈಯಲ್ಲಿನ ಬ್ಯಾಂಡೇಜ್ ನಾಳೆ ತೆಗೀತಾರ್ ಕಣೋ, ಮದುವೆ ದಿನಾಂಕವನ್ನು ಹಾಕ್ಸೋದಾ ಅಂತಂದಾಗ ಯಾವುದಕ್ಕೂ ಇವತ್ತು ಸಂಜೆ ಕನ್ಫರ್ಮ್ ಮಾಡಿ ಹೇಳ್ತೀನಿ ಡ್ಯಾಡ್ ಅಂತ ಹೇಳಿದ್ದ ಹರ್ಷ. ಚಾರು ರೆಡಿಯಾಗು, ಹೊರಗಡೆ ಹೋಗೋಕಿದೆ ಅಂತಂದಾಗ ಸರಸ್ವತಿಯವರು ಯಾವ ಕಡೆನೋ ಹರ್ಷ ಅಂತ ಕೇಳಿದ್ರು. ಮಗನಿಗೆ ಆಕ್ಸಿಡೆಂಟ್ ಆದಾಗಿಂದ ಅವರು ಭಯ ಬಿದ್ದಿದ್ರು. ಯಾವತ್ತಿಗೂ ಕೇರ್ಲೆಸ್ ಆಗಿ ಗಾಡಿ ಓಡಿಸದೇ ಇದ್ದೋನಿಗೆ ಈ ಪರಿಯ ಆಕ್ಸಿಡೆಂಟ್ ಅವರಿಂದ ಸಹಿಸೋಕೆ ಆಗಿರಲಿಲ್ಲ. ಇಲ್ಲ ಮಾಮ್, ಹಾಗೆ ಸುಮ್ಮನೆ ಹೋಗಿ ಬರ್ತೀವಿ, ಒಂದೆರಡು ಗಂಟೆ ಆಗ್ಬೋದು, ಮಧ್ಯಾಹ್ನ ಇಬ್ಬರು ಊಟ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳ್ದ. ಚಾರ್ವಿ ತಿಂಡಿ ಮುಗಿಸಿ ರೆಡಿಯಾಗೋಕೆ ಅಂತ ಹೋದ್ಲು. ಅವಳ ರೂಮಿಗೆ ಬಂದ ಹರ್ಷ, ಚಾರು ಯಾವುದಾದ್ರೂ ಸೀರೆ ಉಟ್ಕೋ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಂದ. ಸರಿ ಅಂತ ಹೇಳಿದ ಚಾರ್ವಿ ಕೂಡ ಸೀರೆ ಉಟ್ಕೊಂಡ್ಲು. ಇಬ್ಬರು ರೆಡಿಯಾಗಿ ಹೊರಟ್ರು. ಹರ್ಷ, ಈಗ್ಯಾಕೆ ಸಡನ್ನಾಗಿ ದೇವಸ್ಥಾನ ಅಂತ ಕೇಳಿದ್ಲು ಚಾರ್ವಿ. ಸಣ್ಣಗೆ ನಕ್ಕೋನು, ಹಾಗೆ ಸುಮ್ಮನೆ ಹೋಗ್ಬೇಕಂತ ಅನ್ನಿಸ್ತು ಅದಕ್ಕೆ ಅಂತ ಡ್ರೈವ್ ಮಾಡ್ತಾ ಇದ್ದ. ಚಾರ್ವಿ ಕೂಡ ಮತ್ತೆ ಮಾತಾಡದೆ ಸುಮ್ಮನೆ ಕೂತ್ಕೊಂಡ್ಲು. ಹೋಗ್ತಾ ಇದ್ದ ರೂಟ್ ನೋಡ್ದೋಳ್ಗೆ ಇದು ಚಂದ್ರಪಾಲ್ ಮಾವನ ಮನೆ ದಾರಿ ಅಂತ ಅಂದ್ಕೊಂಡೋಳಾದ್ರೂ ಕೇಳೋಕ್ ಹೋಗ್ಲಿಲ್ಲ. ಕಾರ್ ನಿಂತಾಗ ಆಶ್ಚರ್ಯದಿಂದ ಹರ್ಷನನ್ನ ನೋಡಿದ್ಲು ಚಾರ್ವಿ. ಹರ್ಷ, ಇದು ಅಂತ ತಡವರ್ಸಿದ್ಲು. ಹೌದು ಚಾರು, ಇವತ್ತು ಬೆಳಗ್ಗೆ ದುಷ್ಯಂತ್ ಕಾಲ್ ಮಾಡಿ ಮನೆಗೆ ಬರೋಕೆ ಹೇಳಿದ್ದ, ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದೆ. ಬಟ್ ಏನು ಮಾತಾಡ್ತಾರೆ ಅಂತ ನನಗೂ ತಿಳಿದಿಲ್ಲ ಅಂತ ಹೇಳ್ದ ಹರ್ಷ. ಆದರೆ ಚಾರ್ವಿಗೆ ರಾಜವಂಶಿ ಮನೆಯನ್ನ ನೋಡಿ ಹಳೆದೆಲ್ಲ ನೆನೆದು ಮನಸ್ಸು ಭಾರವಾಗಿತ್ತು. ಅವಳ ಮನಸ್ಸನ್ನು ಅರಿತ ಹರ್ಷ ತನ್ನವಳ ಕೈ ಹಿಡಿದು ಹಳೆದನ್ನೆಲ್ಲ ಹೆಚ್ಚು ಯೋಚನೆ ಮಾಡಬೇಡ, ಸಮಾಧಾನ ಮಾಡ್ಕೊ ಅಂತ ಧೈರ್ಯ ತುಂಬ್ದ. ಗುಣ, ನಾವೆಲ್ಲ ಇಲ್ಲಿ ಇದೀವಲ್ಲ, ಇನ್ನು ಯಾರಿಗೋಸ್ಕರ ತಿಂಡಿ ಕಾಯ್ತಾ ಇರೋದು, ಬೇಗ ತಿಂಡಿ ಬಡಿಸು ಅಂತ ಹೇಳ್ತಾ ಇದ್ರು ಚಂದ್ರಪಾಲ್. ಇರಿ ಅಂತ ಹೇಳಿದ ಗುಣಶೀಲ ಅವರು ದುಷ್ ಅಂತ ಕರೆದ್ರು. ಹಾ ಮಾಮ್, ಆನ್ the way ಅಂತ ಹೇಳ್ದ. ದುಷ್ ಅಂತ ಕರೆದ ಹರ್ಷನ ಧ್ವನಿಗೆ ಎಲ್ಲರೂ ಅಲ್ಲಿ ನೋಡಿದ್ರು. ಸೀರೆ ಉಟ್ಟ ಚಾರ್ವಿಯನ್ನ ಕಂಡ ಗುಣಶೀಲ ಅವರಿಗೆ ಖುಷಿಯಾಯಿತು. ಯಾರಿಗೂ ಮುಖ ತೋರಿಸೋ ಯೋಗ್ಯತೆ ಇಲ್ಲ ತನಗೆ ಅಂತ ತಲೆ ತಗ್ಗಿಸಿ ನಿಂತಿರೋ ಚಾರ್ವಿಯನ್ನ ನೋಡಿ ತಾವೇ ಮುಂದೆ ಬಂದು ಚಾರು ಅಂತ ಪ್ರೀತಿಯಿಂದ ಅವಳ ತಲೆಯನ್ನ ಸವರಿದ್ರು. ಅಷ್ಟೇ ಸಾಕಿತ್ತು ಚಾರ್ವಿಗೆ. ಗುಣಶೀಲ ಅವರನ್ನ ಗಟ್ಟಿಯಾಗಿ ತಬ್ದೋಳು ಬಿಕ್ಕಿ ಬಿಕ್ಕಿ ಅತ್ಲು.
ಸಮಾಧಾನ ಮಾಡ್ಕೋಕಂದ ಅಂತ ಅವಳ ತಲೆಯನ್ನ ಸವರ್ತಾ ಉಳಿದ್ರು. ಸುಮಾರು ಹೊತ್ತು ಅತ್ತೋಳು ತನ್ನ ಮನಸ್ಸನ್ನ ಹಗುರ ಮಾಡಿಕೊಂಡ ಚಾರ್ವಿ, ನನ್ನನ್ನು ಕ್ಷಮಿಸಿಯತ್ತೆ, ಅಮ್ಮನ ಮಾತುಗಳನ್ನು ಕೇಳಿಕೊಂಡು ಎಲ್ರಿಗೂ ನಾನು ನೋವು ಮಾಡಿದ್ದೀನಿ ಅಂತ ಅಂದೋಳು ದುಷ್ಯಂತ್ ಕಡೆ ತಿರುಗಿ, ದುಷ್ಯಂತ್ ನನ್ನ ಕ್ಷಮಿಸು, ಧೃತಿ ನೀನು ಕೂಡ ನನ್ನನ್ನು ಕ್ಷಮಿಸ್ತೀಯ ಅಲ್ವಾ? ಅಮ್ಮನ ಮಾತಿನ ಮೋಡಿಗೆ ಒಳಗಾಗಿ ನನ್ನ ತನವನ್ನೇ ನಾನು ಮರ್ತಿದ್ದೆ ಅಂತ ಕಣ್ಣೀರಾದ್ಲು. ಅವಳ ಅಳುವನ್ನ ನೋಡಲಾಗದ ಹರ್ಷ ಚಾರ್ವಿಯ ಕೈ ಹಿಡಿದು ಸಮಾಧಾನ ಮಾಡುವಂತೆ ಹಿಡ್ಕೊಂಡಿದ್ದ. ಇರ್ಲಿ ಬಿಡು ಹರ್ಷ, ಅವಳ ಮನಸ್ಸಿಗೆ ಆಗಿರೋ ನೋವು ಅಷ್ಟು ಸುಲಭವಾಗಿ ಮರೆಯುವಂಥದ್ದಲ್ಲ ಅಂತಂದಾಗ ಹರ್ಷ ಕೂಡ ಸುಮ್ಮನಾದರೂ ಅವಳ ಕೈಯನ್ನು ಬಿಡಲಿಲ್ಲ. ಚಾರು, ಈಗ ಸಮಾಧಾನ ಮಾಡಿಕೊಂಡು ಬಾ ಕೂತ್ಕೋ ಅಂತ ಅವಳನ್ನು ಕೂರಿಸಿ ಹರ್ಷನಿಗೂ ಕೂರೋಕೆ ಹೇಳಿದ್ರು. ಆಂಟಿ, ನಮ್ಮದು ತಿಂಡಿ ಆಯಿತು, ತಿಂಡಿ ಮುಗಿಸ್ಕೊಂಡೆ ನಾವು ಮನೆಯಿಂದ ಹೊರಟಿದ್ದು ಹೇಳ್ದ ಹರ್ಷ. ಪರವಾಗಿಲ್ಲ ಹರ್ಷ, ನಮ್ಮ ಜೊತೆಗೂ ಸ್ವಲ್ಪ ತಿಂಡಿ ಮಾಡು, ನಮಗೂ ಕಂಪ್ನಿ ಕೊಡು ಅಂತ ಹೇಳ್ದ ದುಷ್ಯಂತ್. ಅಜ್ಜಯ್ಯ ಮತ್ತು ಧೃತಿ ಇಬ್ಬರು ಸೇರಿ ಎಲ್ರಿಗೂ ತಿಂಡಿ ಬಡಿಸಿ ಅವರು ತಿಂಡಿಗೆ ಅಂತ ಕೂತ್ಕೊಂಡ್ರು. ತಿಂಡಿ ಮುಗಿದ ನಂತರ ಎಲ್ಲರೂ ಲಿವಿಂಗ್ ಏರಿಯಾದಲ್ಲಿ ಕೂತ್ಕೊಂಡ್ರು. ಚಾರ್ವಿ ಇನ್ನೂ ಗುಣಶೀಲ ಅವರ ಕೈಯನ್ನು ಬಿಟ್ಟಿರಲಿಲ್ಲ, ಅವರ ಪಕ್ಕವೇ ಕೂತಿದ್ಲು. ಚಾರು, ನಿಂಗೆ ಹರ್ಷ ಇಷ್ಟನಾ ಅಂತ ಕೇಳಿದ್ರು ಗುಣಶೀಲ. ಹ್ಞೂ ಅತ್ತೆ, ಚಂದ್ರಪಾಲ್ ಮಾವ ಹರ್ಷ ಅವರ ಕಂಪ್ನಿಗೆ ಸೇರಿಸಿದಾಗ ನಾನು ಹರ್ಷ ಅವರ ಅಸಿಸ್ಟೆಂಟ್ ಆಗಿ ಕೆಲಸ ಕಲಿತೆ. ನಿಜಕ್ಕೂ ನನಗೆ ಅವರು ಪಾಟೀಲ್ ಗ್ರೂಪ್ ಆಫ್ ಕಂಪನಿಯ ಸಿ ಇ ಒ ಅಂತ ತಿಳಿದಿರಲಿಲ್ಲ. ನನಗೂ ಕೂಡ ಒಂದು ಪ್ರೀತಿಸೋ ಜೀವ ಸಿಕ್ಕಿದೆ ಅಂತ ಖುಷಿಯಾದೆ. ಆದರೆ ಅವರು ಪಾಟೀಲ್ ಕಂಪನಿ ಓನರ್ ಅಂತ ತಿಳಿದಾಗ ನಿಜಕ್ಕೂ ನನಗೆ ಬೇಸರ ಆಯಿತು ಅತ್ತೆ. ನೀವೆಲ್ಲ ನಾನು ಮತ್ತೆ ಆಸ್ತಿಗೋಸ್ಕರ ಹರ್ಷನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ನನ್ನನ್ನು ಎಲ್ಲಿ ತಪ್ಪು ತಿಳಿತೀರೋ ಅಂತ ಅಂದ್ಕೊಂಡಿದ್ದೆ ಅಂತ ಮತ್ತೆ ಕಣ್ಣೀರಾದ್ಲು. ಅವಳ ಕಣ್ಣೀರನ್ನು ಒರೆಸಿದ ಗುಣಶೀಲ ಅವರು, ದುಡ್ಡು ಮುಖ್ಯ ಅಲ್ಲ ಚಾರು, ಮನುಷ್ಯತ್ವ ಮುಖ್ಯ. ನಿಜವಾದ ಪ್ರೀತಿ ಅಂದರೆ ಏನು ಅಂತ ನಿಂಗೆ ಈಗ ಅರ್ಥ ಆಗಿದೆ ಅಲ್ವಾ, ಅಷ್ಟೇ ಸಾಕು ನನಗೆ ಅಂತ ಅವಳ ಹಣೆಗೆ ಮುತ್ತಿಟ್ರು. ಹರ್ಷ, ನನಗೆ ಈ ಮದುವೆಗೆ ಒಪ್ಪಿಗೆ ಇದೆ. ನಮ್ಮನೆ ಹೆಣ್ಮಗಳ ಮದುವೆಯ ಪ್ರತಿಯೊಂದು ಶಾಸ್ತ್ರ ಕೂಡ ಪ್ರಕಾರವೇ ನಡಿಬೇಕು. ಹಾಗೆ ಮಾಡಿ ಮುಗಿಸಿ ನಿಮ್ಮನೆಗೆ ಕಳಿಸ್ಕೊಡ್ತೀನಿ ಆಯಿತಾ? ಇನ್ಮುಂದೆ ಚಾರ್ವಿ ಮದುವೆ ಆಗೋವರೆಗೂ ಅವಳ ಮನೆ ಇದೆ ಅಂತಂದಾಗ ಹರ್ಷ ಪೆಚ್ಚಾದರೆ ಚಾರ್ವಿ ಜೋರಾಗಿ ನಕ್ಕಿದ್ಲು. ನಾಳೆ ನೀವೇ ನಮ್ಮ ಮನೆಗೆ ಬಂದು ಹೆಣ್ಣು ಕೇಳೋ ಶಾಸ್ತ್ರ ಮಾಡಿ ಆಯಿತಾ, ನಾನು ನಿನ್ನ ಅಮ್ಮನ ಹತ್ರ ಮಾತಾಡ್ತೀನಿ ಅಂತಂದಾಗ ಖುಷಿಯಾದ ಹರ್ಷ, ಆಯಿತು ಆಂಟಿ, ಆದರೆ ಚಾರು ಅಂತ ರಾಗ ಹೇಳ್ದ. ಮದುವೆ ಆಗೋವರೆಗೂ ಇದೇ ಮನೇಲಿ ಇರ್ತಾಳ್ ಕಣೋ, ಮದುವೆಯಾದ ನಂತರ ಪರ್ಮನೆಂಟಾಗಿ ನಿಮ್ಮ ಮನೆಯಲ್ಲೇ ತಾನೇ ಇರೋದು ಅಂತ ರೇಗಿಸಿದ್ರು. ಆಂಟಿ, ಅದು ನಾನು ಚಾರ್ವಿನ ಇಲ್ಲೇ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬರಲಾ ಅಂತ ಕೇಳ್ದ.
ನಕ್ಕ ಗುಣಶೀಲ ಅವರು, ಅದಕ್ಕೇನಂತೆ, ಕರ್ಕೊಂಡು ಹೋಗಿ ವಾಪಸ್ ಇಲ್ಲಿಗೆ ಕರ್ಕೊಂಡು ಬಂದ್ಬಿಡು ಆಯ್ತಾ ಅಂತಂದಾಗ ಸರಿ ಅಂತ ಒಪ್ಕೊಂಡ ಹರ್ಷ. ಕೊನೆಗೂ ಎಲ್ಲರಿಗೂ ಖುಷಿಯಾಗಿತ್ತು. ಚಾರ್ವಿ ಬದಲಾಗಿದ್ದು, ಅದರ ಜೊತೆಗೆ ಗುಣಶೀಲ ಅವರು ಮದುವೆಗೆ ಒಪ್ಪಿದ್ದು ಕೂಡ ಎಲ್ಲರ ಖುಷಿ ಇಮ್ಮಡಿಯಾದಂತೆ ಆಗಿತ್ತು. ದಿಶಾಳಿಗೆ ರಾಜವಂಶಿ ಆಫೀಸಲ್ಲಿ ಪ್ಯೂನ್ ಕೆಲಸ ಖಾಯಂ ಆಗಿತ್ತು. ಫೈಲ್ಸ್ ತಂದು ಕೊಡೋದು, ಮೀಟಿಂಗ್ ಅರೇಂಜ್ ಮಾಡೋದು ಎಲ್ಲವನ್ನ ಮಾಡ್ತಾ ಇದ್ಲು. ತನ್ನ ತಂದೆಗೆ ಕಾಲ್ ಮಾಡಿ ವಿಚಾರ ತಿಳಿಸಿದಾಗ ಅವರು ಕೂಡ ಚಾರ್ವಿಯಾದರೂ ಪರವಾಗಿಲ್ಲ, ನೀನು ವೇಸ್ಟ್ ಅಂತ ಬೈದು ಫೋನ್ ಕಟ್ ಮಾಡಿದ್ರು. ಅಲ್ಲಿ ದಿನೇಶ್ ಅವರು ಶೇರ್ಸ್ ಮಾಡ್ತೀನಿ ಅಂತ ಹೇಳಿ ಎಲ್ಲರಿಂದ ದುಡ್ಡನ್ನು ತಗೊಂಡು ಹೂಡಿಕೆ ಮಾಡಿದ್ದೋರು ಮೋಸ ಮಾಡಿ ತಲೆ ಮರೆಸ್ಕೊಂಡು ಹೋಗಿದ್ರು. ಇದೇ ಕಾರಣದಿಂದಾಗಿ ಈಗ ರಾಜವಂಶಿ ಮನೆಯ ಆಸ್ತಿ ಮೇಲೆ ಕಣ್ಬಿದ್ದಿತ್ತು. ಹೇಗಾದರೂ ಮಾಡಿ ಅರ್ಧದಷ್ಟು ಆಸ್ತಿ ನಮ್ದಾಗಿಸ್ಕೊಂಡ್ರೆ ನಾವು ಕೂಡ ಬೇರೆ ದೇಶಕ್ಕೆ ಹೋಗಿ ಸೆಟಲ್ ಆಗ್ಬೋದು ಅಂತ ದಿಶಾಳನ್ನ ದಿನೇಶ್ ತಯಾರಿ ಮಾಡ್ತಾ ಇದ್ರೆ ಚಾರ್ವಿಯನ್ನ ರತ್ನಮಾಲ ತಯಾರಿ ಮಾಡಿದ್ರು. ಚಾರ್ವಿ ತನ್ನ ತಪ್ಪನ್ನ ಆದಷ್ಟು ಬೇಗ ತಿದ್ಕೊಂಡ್ಲು, ಜೀವನದಲ್ಲಿ ಮುಂದೆ ಬಂದ್ಲು. ಆದರೆ ದಿಶಾ ಕಾಲವೇ ಉತ್ತರಿಸ್ಬೇಕಿತ್ತು. ಮಾರನೇ ದಿನ ಗುಣಶೀಲ ಅವರ ಮನೆಗೆ ಹರ್ಷನ ತಂದೆ ತಾಯಿ ಜೊತೆಗೆ ಹರ್ಷ ಕೂಡ ಹೆಣ್ಣು ಕೇಳೋ ಶಾಸ್ತ್ರಕ್ಕೆ ಬಂದಿದ್ದ. ಧೃತಿಯ ಕೈಚಳಕದಿಂದ ಚಾರ್ವಿ ಇನ್ನೂ ಮುದ್ದಾಗಿ ಕಾಣ್ತಾ ಇದ್ಲು. ಮೈಸೂರು ಸಿಲ್ಕ್ ಸೀರೆಯಲ್ಲಿ ದಂತದ ಗೊಂಬೆಯಂತೆ ಕಾಣ್ತಾ ಇದ್ಲು ಚಾರ್ವಿ. ಧೃತಿ ಬಂದಿದ್ದನ್ನ ಕಂಡ ಗುಣಶೀಲ ಅವರು, ಇವಳು ನನ್ನ ಸೊಸೆ ಧೃತಿ ಅಂತ ಪರಿಚಯ ಮಾಡಿಕೊಟ್ರು. ಎಲ್ಲರಿಗೂ ನಗು ನೀಡ್ದೋಳು ಕುಶಲೋಪರಿ ವಿಚಾರಿಸಿ ನೀರನ್ನ ತಂದು ಕೊಟ್ಲು. ಹೆಣ್ಣು ನೋಡೋ ಶಾಸ್ತ್ರ ಮಾಡೋದಾ ಅಂತಂದಾಗ ಧೃತಿ ಹೋಗಿ ಚಾರ್ವಿಯನ್ನ ಕರ್ಕೊಂಡ್ ಬಾ ಅಂತ ಹೇಳಿದ್ರು. ಅಡುಗೆ ಮನೆಗೆ ಬಂದು ಅವಳ ಕೈಲಿ ಕಾಫಿ ಕೊಟ್ಟು ಕಳಿಸಿದ್ಲು. ಮೊದಲೇ ಎಲ್ಲರಿಗೂ ಚಾರ್ವಿ ತಿಳಿದಿದ್ದರಿಂದ ಮುಜುಗರ ಪಡದೆ ಎಲ್ಲರಿಗೂ ನಗುಮೊಗದಿಂದಲೇ ಕಾಫಿಯನ್ನ ಕೊಟ್ಲು. ಅವಳನ್ನ ಹಾಗೆ ನೋಡಿದ ಹರ್ಷ ನಿಜಕ್ಕೂ ಕಳೆದೇ ಹೋಗಿದ್ದ. ಎಂದಿಗೂ ಅವಳನ್ನ ಸೀರೆಯಲ್ಲಿ ನೋಡಿದ್ದೇ ಇಲ್ಲ. ನಿನ್ನೆಯಷ್ಟೇ ಚಾರ್ವಿಯನ್ನ ಸೀರೆಯಲ್ಲಿ ನೋಡಿದ್ದೋನು ಅವಳನ್ನ ಮುದ್ದಿಸುವ ಅವಕಾಶ ಕೈತಪ್ಪಿ ಹೋಗಿತ್ತು. ಈಗಲೂ ಅದೇ ಪರಿಸ್ಥಿತಿ ಅವನದ್ದು. ಕಾಫಿ ಕುಡಿದು ಮುಗಿಸಿದ ನಂತರ ನಮಗೆ ಹೆಣ್ಣು ಒಪ್ಪಿಗೆ ಇದೆ ಚಂದ್ರಪಾಲ್ ಅವರೇ ಅಂತ ಮಹಾದೇವ್ ಅವರು ಹೇಳಿದಾಗ ಎಲ್ಲರೂ ಸಣ್ಣಗೆ ನಕ್ಕರು. ಹಾಗಾದರೆ ನಮ್ಮ ಹುಡುಗಿಗೂ ಒಪ್ಪಿಗೆನಾ ಏನಮ್ಮ ಚಾರ್ವಿ ಅಂತ ಕೇಳಿದ್ರು ಚಂದ್ರಪಾಲ್ ಅವರು. ಹ್ಞೂ ಮಾವ, ನಿಮ್ಮಿಷ್ಟನೇ ನಮ್ಮಿಷ್ಟ ಅಂತ ತಲೆ ಆಡಿಸಿದ್ಲು. ಮನೆಯವರ ಸಮ್ಮುಖದಲ್ಲಿ ಮಹಾದೇವ್ ದಂಪತಿಗಳು ಮತ್ತು ಚಂದ್ರಪಾಲ್ ದಂಪತಿಗಳು ತಾಂಬೂಲವನ್ನು ಬದಲಿಸ್ಕೊಂಡ್ರು. ಹರ್ಷ ಮತ್ತು ಚಾರ್ವಿಯನ್ನ ದೇವರ ಮನೆ ಮುಂದೆ ಕೂರಿಸಿ ಸಣ್ಣದಾಗಿ ನಿಶ್ಚಿತಾರ್ಥವನ್ನ ಕೂಡ ಮಾಡಿದ್ರು.
ಧೃತಿ, ಗುಣಶೀಲ, ಸರಸ್ವತಿ, ಚಾರ್ವಿ ಎಲ್ಲರೂ ಸೇರಿ ಹಬ್ಬದ ಅಡುಗೆ ಮಾಡ್ತಾ ಇದ್ರೆ ಗಂಡಸರೆಲ್ಲ ಒಂದು ಕಡೆ ಕೂತು ರಾಜಕೀಯ, ಆಫೀಸ್ ವಿಷಯ ಮಾತಾಡ್ತಾ ಉಳಿದ್ರು. ತುಂಬ ಹೊತ್ತಾದ ನಂತರ ದುಷ್ಯಂತ್ಗೆ ಕಾಲ್ ಬಂತು. ಯಾರು ಅಂತ ನೋಡಿದವನ ಹುಬ್ಬುಗಳು ತಂತಾನೆ ಕೂಡ್ಕೊಂಡ್ವು. ಹಾಗಾದರೆ ಕಾಲ್ ಮಾಡಿದ್ಯಾರು? ಅವನ ಹುಬ್ಬುಗಳು ಕೋಪದಲ್ಲಿ ಯಾಕೆ ಹಾಗೆ ಆಯಿತು? ಚಾರ್ವಿ ಹರ್ಷನ ಜೊತೆ ಮದುವೆ ಆಗ್ತಾ ಇದ್ದಾಳೆ ಅಂತ ತಿಳಿದ್ರೆ ದಿಶಾ ಮುಂದೇನು ಮಾಡ್ತಾಳೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ.